Hi friends, welcome back to my channel. ನಾನು ಶೋಭಾ. ನಾನಿವತ್ತು ನಮ್ಮ ಮನೆಯಿಂದನೇ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ, ಸೊ ಇವತ್ತಿನ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗಷ್ಟೇ ಬಂದು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬಂದು, ಸೊ ಇವಾಗ ಪೂಜೆ ಮಾಡೋಣ ಅಂಥೇಳಿ ಬಂದಿದ್ವಿ. ಸೊ ಪೂಜೆ ಕೂಡ ಆಯಿತು. ಸೊ ಇವಾಗ ಮನೆಗೆ ಹೊರಡಬೇಕು, ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೋಗೋಣ ಅಂಥೇಳಿ. ಸೊ ಬನ್ನಿ, ಇವತ್ತಿನ ಇಡೀ ದಿವಸದ ಬ್ಲಾಗ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರುಟೀನ್ ಸ್ಟಾರ್ಟ್ ಮಾಡೋಣ. ಸೊ ಯಾವ ರೀತಿ ಇರುತ್ತೆ ಇವತ್ತಿನ ಡೈಲಿ ಬ್ಲಾಗ್ಸ್ ಅಂತೇಳಿ ಪೂರ್ತಿ ಬ್ಲಾಗ್ಸ್ ನೋಡಿ. ಇದೆಲ್ಲ ಪಾಪು ಗೀಚಿರೋದು ನಮ್ಮ ಮನೇಲಿ ನೋಡಿ. ಅವಾಗ ಪೆನ್ಸಿಲ್ ಮತ್ತು ಕಲರ್, ಸೊ ಅದೆಲ್ಲನೂ ಗೀಚಿರೋದು. ಸೊ ಪೂಜೆ ಕೂಡ ಆಯಿತು. ಇಲ್ಲಿ ನಾನು, ಚೇತು ಮತ್ತು ನಿಖಿಲ್ ಬಂದಿದ್ದಾನೆ ಪೂಜೆಗೆ. ಸೊ ಬನ್ನಿ, ಇವಾಗ ಪೂಜೆ ಆಯಿತು, ಇನ್ನು ಹೋಗಬೇಕು. ಸೊ ಮನೆಗೆ ಹೋದ್ಮೇಲೆ ಮತ್ತೆ ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಪೂಜೆ ಕೂಡ ಆಯಿತು ನೋಡಿ, ಪೂಜೆ ಆಯಿತು. ಸೊ ಒಂದು ವಾರ ಆಗಿತ್ತು ಪೂಜೆ ಮಾಡಿ. ಹೋದ ಸರಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಟ್ಟು ಹೋಗಿದ್ನಲ್ವ. ಸೊ ಮತ್ತೆ ಇವಾಗ ಬಂದು, ಅಂದರೆ ಹೋದ ಮಂಗಳವಾರ ಪೂಜೆ ಮಾಡಿದ್ದೆ, ಮತ್ತು ಇವತ್ತು ಪೂಜೆ ಮಾಡ್ತಾಯಿದ್ದೀನಿ ಮೂರ್ನಾಲ್ಕು ದಿವಸ ಆದಮೇಲೆ. ಸೊ ಬನ್ನಿ, ಇವಾಗ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಗಿಡಕ್ಕೆ ಏನಂದರೆ ಮೂರ್ನಾಲ್ಕು ದಿವಸ ನೀರು ಹಾಕಿಲ್ಲ ಅಂದರೆ ಒಣಗೋಗ್ಬಿಡತ್ತೆ. ಆದರೂ ಕೂಡ ಮೇಲೆ ಒಂದು ಸ್ವಲ್ಪ ಬಳ್ಳಿ, ಅವರೆಕಾಯಿ ಬಳ್ಳಿ ಇತ್ತು, ಅದು ಒಣಗೋಗಿದೆ. ಏನು ಗೊತ್ತಾ, ಬರಬೇಕು ಅನ್ಕೋತೀನಿ, ಈ ಚಳಿಗೆ ಎಲ್ಲೂ ಬರೋಕ್ಕಾಗಲ್ಲ, ಅಷ್ಟು ಚಳಿ ಇದೆ, ವಿಪರೀತ ಚಳಿ, ಎಲ್ಲ ಕಡೆ ಅದೇ ರೀತಿ ಚಳಿ ಇದೆ ಅಂದ್ಕೊಳ್ತೀನಿ. ಆಚೆ ಬರೋಕ್ಕೆ ಆಗಲ್ಲ, ಬೆಳಿಗ್ಗೆಯಿಂದ ಒಂದೇ ಹತ್ರ ಸುಮ್ಮನೆ ಕೂತಿರ್ತೀವಿ. ಸೊ ಬನ್ನಿ, ಇವಾಗ ಮನೆಗೆ ಹೋಗಿ ಮತ್ತು ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಪಾಪುಗೂ ಹುಷಾರಿಲ್ಲ, ಅಲ್ಲೇ ಇದ್ದಾನೆ, ಪಾಪು ಬಂದಿಲ್ಲ ಇಲ್ಲಿ. ಬಾರೋ. ಪೂಜೆ ಎಲ್ಲ ಆಯಿತು. ಇನ್ನು ಪೂಜೆ ಮುಗಿಸಿ ಮನೆಗೆ ಹೋಗಬೇಕು. ಸೊ ಮನೆಗೆ ಹೋಗೋಕೆ ಮುಂಚೆನೇ ಗಿಡಕ್ಕೆಲ್ಲ ನೀರು ಹಾಕಿಬಿಡೋಣ ಅಂಥೇಳಿ ಟೆರೆಸ್ಗೆ ಬಂದೆ. ಅಂದರೆ ಮನೆಯಿಂದನೇ ನೀರು ತುಂಬ್ಕೊಂಬಂದಿದ್ದೆ. ಸೊ ನಮ್ಮ ಮೋಟ್ರ್ ಏನೋ ಪ್ರಾಬ್ಲಮ್ ಆಗಿದೆ, ಮೇಲೆ ನೀರು ಎಗ್ಸೋದಕ್ಕಾಗಲ್ಲ, ಹಾಗಾಗಿ ಒಂದು ಅರ್ಧ ಕ್ಯಾನ್ ನೀರು ತುಂಬ್ಕೊಂಬಂದು ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹೋಗ್ತಾಯಿದ್ದೀನಿ. ಮತ್ತು ಇಲ್ಲಿ ನಾನು ಹೀರೆಕಾಯಿ ಬೀಜ ಹಾಕಿಬಿಟ್ಟು ಹೋಗಿದ್ದೆ, ಎರಡೆರಡು ಸಸಿ ಬಂದಿದೆ ನೋಡ್ಬೋದು, ಚಿಕ್ಕ ಚಿಕ್ಕದಾಗಿ ಇವಾಗ ಚಿಗುರು ಬರ್ತಾ ಇದೆ. ಸೊ ಇವಾಗ ನೀರು ಹಾಕಿದೆ, ಎಲ್ಲ ಗಿಡಕ್ಕೂ ನೀರು ಹಾಕಿ ಇನ್ನು ಮನೆಗೆ ಬಂದು ಫ್ರೈಡ್ ರೈಸ್ ಇತ್ತು, ನಾವು ಮಾಡಿದ್ವಿ ವೆಜ್ ಫ್ರೈಡ್ ರೈಸು. ಮತ್ತು ಅಮ್ಮನಿಗೆ ಡೈಲಿ ರೈಸೇ ತಿನ್ನೋದಿಲ್ಲ, ಹಾಗಾಗಿ ಅವರಿಗೆ ಜೋಳದ ರೊಟ್ಟಿ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಹೆಲ್ದಿಯಾಗಿರೋಂಥ ರೆಸಿಪಿ ಮಾಡಿಕೊಡೋಣ, ಮೆಂತ್ಯ ಸೊಪ್ಪೆಲ್ಲ ಹಾಕಿ ಅಂತೇಳಿ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟ್ ಇರುತ್ತೆ ಈ ಥರ ಒಂದು ಯಾವ್ದಾನ ಸೊಪ್ಪು ಹಾಕಿ ಮಾಡಿದ್ರೆ. ಟೊಮೆಟೊ ಗೊಜ್ಜು ಹಾಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಬಟ್ ಇನ್ನೂ ಸ್ವಲ್ಪ ಸೊಪ್ಪು ಅದೆಲ್ಲ ಹಾಕಿ ಮಾಡಿಕೊಂಡ್ರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಕಾ ಇಲ್ಲಿ ಕಡಾಯಿಗೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸಣ್ಣಗೆ ಹೆಚ್ಚಿ ತೊಗೊಂಡಿದ್ದೀನಿ. ಒಂದು ಮೂರು ಸಣ್ಣ ಸಣ್ಣದಾಗಿರುವಂಥ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಎಲ್ಲ ಒಟ್ಟಿಗೆ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಹಾಗೆ ಒಂದು ನಾಲ್ಕೈದು ಟೊಮ್ಯಾಟೊನ ಈ ಥರ ನ್ಯಾಶರಲ್ಲಿ ಹಾಕಿ ಚೆನ್ನಾಗಿ ನ್ಯಾಶ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಬೇಗ ಆಗುತ್ತೆ ಟೊಮ್ಯಾಟೊ ಗೊಜ್ಜು. ಸೊ ಈ ಟೊಮ್ಯಾಟೊ ಗೊಜ್ಜಿಗೆ ಏನು ಬೇರೆ ಮಸಾಲೆ ಪುಡಿಗಳು ಏನು ಹಾಕೋಬೇಕಂತೇನಿಲ್ಲ, ಬರೀ ಅಚ್ಕಾರದ ಪುಡಿ ಹಾಗೆ ಸ್ವಲ್ಪ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ರೀತಿಯಾಗಿ ಬೇಯಿಸ್ಕೊಬೇಕು. ಮತ್ತು ಸ್ವಲ್ಪ ನೀರು ಹಾಕ್ತೀನಿ ನಾನು, ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಮೇಲೆ ಎಣ್ಣೆ ತೇಲೋವರೆಗೂ ಬೇಯಿಸ್ಕೊಳ್ಬೇಕು. ಸೊ ಈ ಥರ ಮಾಡಿಕೊಂಡ್ರೆ ನೀವು ಮೂರು ನಾಲ್ಕು ಸಲ ಒಂದು ವಾರ ಇಟ್ಕೊಂಡು ತಿಂದ್ರೂ ಟೊಮ್ಯಾಟೊ ಗೊಜ್ಜು ಹಾಳಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ಥರ ಸೊಪ್ಪು ಹಾಕಿ ಒಂದು ಸರಿ ಮಾಡಿ ನೋಡಿ, ಚೆನ್ನಾಗಿರತ್ತೆ. ಎಲ್ಲರೂ ಮಾಡ್ತಾರೆ, ಬಟ್ ಮಾಡೋಕೆ ಗೊತ್ತಿಲ್ಲದೆ ಇರೋರ್ಗೆ ಯೂಸ್ ಆಗುತ್ತೆ. ಸೊ ನನಗಂತೂ ಈ ರೀತಿ ಏನಾದರೂ ಸೊಪ್ಪಿದ್ದರೆ ಈ ರೀತಿ ಟೊಮ್ಯಾಟೊ ಗೊಜ್ಜು ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನನಗೆ ತುಂಬಾ ಇಷ್ಟ. ಸೊ ಅಮ್ಮನಿಗೆ ತುಂಬ ಇಷ್ಟ ಆಯಿತು ಟೊಮ್ಯಾಟೊ ಗೊಜ್ಜು. ಎಲ್ಲರೂ ಫ್ರೈಡ್ ರೈಸ್ ಜೊತೆ ನೆಂಚ್ಕೊಂಡು ತಿಂದ್ವಿ. ನೋಡಿ, ಚೆನ್ನಾಗಿ ಬೆಂದು ಎಣ್ಣೆ ತೇಲೋವರೆಗೂ ಬೇಯಿಸ್ಕೊಂಡು ಗ್ಯಾಸ್ ಆಫ್ ಮಾಡಿ ಇಳಿಸ್ಕೊಂಡಿದ್ದೀನಿ. ಇವಾಗ ಅಮ್ಮನಿಗೆ ಜೋಳದ ರೊಟ್ಟಿ ಜೊತೆಗೆ ಟೊಮ್ಯಾಟೊ ಗೊಜ್ಜು ಸರ್ವ್ ಮಾಡಿದ್ದೀನಿ. ನಮಗೆ ಫ್ರೈಡ್ ರೈಸ್ ಜೊತೆ ಒಂದು ಸ್ವಲ್ಪ ಸ್ವಲ್ಪ ಟೊಮ್ಯಾಟೊ ಗೊಜ್ಜನ್ನ ಹಾಕಿ ಊಟ ಮಾಡಿದ್ವಿ. ಇನ್ನು ಮತ್ತೆ ನಾಳೆಯಿಂದ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇಂದ ಮತ್ತೆ ಇವತ್ತು ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ. ಯಾಕಂದರೆ ನಿನ್ನೆ ಟೊಮೆಟೊ ಗೊಜ್ಜೆಲ್ಲ ಮಾಡಿ ಊಟ ಮಾಡಿ ಮಲ್ಕೊಂಡು ಮತ್ತೆ ಬೆಳಿಗ್ಗೆ ಬಂದು ಅಂಗಡಿಗೆ, ಇವಾಗ ಮಧ್ಯಾಹ್ನ ಆಗಿದೆ. ಸೊ ಇವತ್ತು ಬೆಳಿಗ್ಗೆಯಿಂದಾನೇ ಮಳೆ, ನೈಟಿಂದನೇ ಮಳೆ ಬೀಳ್ತಾಯಿತ್ತು. ಸೊ ಎಲ್ಲನೂ ಕ್ಲೀನಾಗಿ ಕವರ್ ಮಾಡಿ ಇವಾಗ ಚಳಿ ಅಂದರೆ ಚಳಿ, ವಿಪರೀತ ಚಳಿ ಇದೆ. ಸೊ ಆ ಬೆಚ್ಚಗೂ ಅಂಗಡಿ ಒಳಗಡೆ ಇದ್ದೀವಿ. ಹಾಗೆ ಪಾಪು ಕೂಡ ಇವಾಗ ಬಂದಿದ್ದಾನೆ, ಅವನಿಗೂ ತಿನ್ನಿಸಿದ್ದಾಯಿತು. ದೋಸೆ ತೊಗೊಂಬಂದಿದ್ವಿ ಇಲ್ಲೇ ಭಾನುವಾರ ಇವತ್ತು. ಸೊ ಈ ಬ್ಲಾಗ್ಸ್ ಯಾವಾಗ ಬರುತ್ತೆ, ಒಂದು ಸ್ವಲ್ಪ ಲೇಟಾಗಿ ಬರುತ್ತೆ. ನೋಡಿ ಮಳೆ ಇನ್ನೂ ಒಣಗಿಲ್ಲ, ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಹನಿಗಳು ಹಾಕ್ತಾ ಇದೆ. ಫುಲ್ ಎಲ್ಲ ಕ್ಲೋಸ್ ಮಾಡಿದ್ವಿ, ಇವಾಗಷ್ಟೇ ಚೀಲ ಎಲ್ಲ ತೆಗ್ದಿದ ಮೇಲೆಯಿಂದ. ಹಾಗೆ ನೋಡಿ ಬಿಸಿ ಬಿಸಿಯಾಗಿರೋಂಥ ನೀರು ಕುಡಿತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿ ಇದೆ, ಸ್ವಲ್ಪ ಆರಲಿ ಅಂತ ಹಂಗೆ ಇಟ್ಟಿದ್ದೀನಿ. ನೋಡಿ ಪಾಪು ಇವಾಗಷ್ಟೇ ಬಂದಿದ್ದಾನೆ. ಸೊ ಅವನಿಗೂ ಹುಷಾರಿರ್ಲಿಲ್ಲ, ನಿನ್ನೆ ಎಲ್ಲ ಕೋಲ್ಡು ಕಾಫ್ ಎಲ್ಲ ಇತ್ತು. ಬನ್ನಿ, ನಿನ್ನೆ ನಾನು ಗಿಡಕ್ಕೆಲ್ಲ ನೀರು ಹಾಕಿಲ್ಲ ಅಂತ ಹಾಕ್ಬಿಟ್ಟು ಬಂದೆ. ನೋಡಿದ್ರೆ ನೈಟಿಂದ ಫುಲ್ ಮಳೆ ಬೀಳ್ತಾ ಇದೆ. ಸೊ ಇವತ್ತೇನು ಹೋಗೋಷ್ಟಿಲ್ಲ, ಯಾಕಂದರೆ ಮಳೆ ಬೀಳ್ತಾ ಇದೆ. ಸೊ ನೋಡೋಣ. ಸೊ ಇವತ್ತಿನ ಮತ್ತೆ ಎರಡು ದಿವಸ ಈ ಬ್ಲಾಗ್ನ ಕಂಟಿನ್ಯೂ ಮಾಡಿರ್ತೀನಿ. ಸೊ ಪೂರ್ತಿ ಬ್ಲಾಗ್ಸು ನೋಡಿ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮನೆಗೆ ಬಂದು ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಬಟ್ಟೆ ವಾಶ್ ಮಾಡಬೇಕು, ಸ್ನಾನ ಮುಗಿಸ್ಕೊಂಡ್ಬರ್ಬೇಕು. ಅಷ್ಟರಲ್ಲಿ ಸ್ವಲ್ಪ ದೋಸೆ ಇಟ್ಟಿದ್ದು ಮೊನ್ನೆ ರುಬ್ಬಿಸ್ಕೊಂಬಂದಿದ್ದು. ಸೊ ಅದನ್ನು ನೈಟಿಗೆ ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ಸಪ್ರೇಟಾಗಿ ಕಲಸಿ ಇಡೋಣ ಅಂಥೇಳಿ ಇಡ್ತಾ ಇದ್ದೀನಿ. ತುಂಬ ಚಳಿ ಇದೆ ಆಚೆ, ಇವಾಗ ಸ್ನಾನ ಮಾಡೋಣ ಅಂತೇಳಿ ಸ್ವೆಟ್ರ್ ಬಿಚ್ಚಿದ್ದೀನಿ, ಅಷ್ಟು ಚಳಿ ಇದೆ. ಮಕ್ಕಳು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಏನೋ ಕೆಲಸ ಮಾಡ್ತಾವ್ರೆ. ಸೊ ಬನ್ನಿ, ದೋಸೆ ಎಲ್ಲ ನೆನೆಸ್ಕೊಂಡೆ ಅಂದರೆ ಚೆನ್ನಾಗಿ ಪರ್ಮನೆಂಟ್ ಆಗಿದೆ. ಒಂದು ಚಿಕ್ಕ ಪಾತ್ರೆಯಲ್ಲಿ ಕಲಸಿ ಇರೋವಂಥ ಪಾತ್ರೆ ಎಲ್ಲ ವಾಶ್ ಮಾಡಿಬಿಡ್ತೀನಿ.
ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಅಷ್ಟೇ ಬಂದೆ, ಬಟ್ಟೆ ಎಲ್ಲ ಹಿಂಡಾಕ್ಬಿಟ್ಟು. ಸೊ ಬನ್ನಿ ಇವಾಗ ಜಾಮೂನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಗೋಧಿ ಹಿಟ್ಟಲ್ಲಿ ಜಾಮೂನ ತುಂಬಾ ಟೇಸ್ಟಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ಕೊಡ್ತೀನಿ. ಸೊ ಇದಕ್ಕೆ ಮುಂಚೆ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದಕ್ಕೆ ಮುಂಚೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತು ಮತ್ತೆ ಮಾಡ್ಕೊಳ್ಳೋಣ ಅಂಥೇಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ನಾಳೆ ತಿನ್ನಬೇಕು ಅಂದರೆ ಇವತ್ತೇ ಮಾಡ್ಕೋಬೇಕಾಗತ್ತೆ, ಬಟ್ ರುಚಿ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ಸೊ ಯಾವ ಥರ ಮಾಡ್ಕೊಳ್ತೀನಿ ಸೊ ಬನ್ನಿ ತೋರಿಸ್ಕೊಡ್ತೀನಿ ಇವತ್ತಿನ ಒಂದು ಡೈಲಿ ಬ್ಲಾಗ್ಸಲ್ಲಿನೇ ಜಾಮೂನ್ ಯಾವ ಥರ ಮಾಡ್ಕೊಳ್ಳೋದು. ಗೋಧಿ ಹಿಟ್ಟು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ತುಂಬ ರುಚಿಯಾಗಿರೋದು. ನಿಜವಾಗ್ಲೂ ಅಂದರೆ ಈ ಥರ ಜಾಮೂನ್ ಮಾಡಿಕೊಂಡ್ರೆ ಮತ್ತೆ ಅದನ್ನೇ ಮಾಡ್ತೀರಾ ನೀವು, ಜಾಮೂನ್ ಪುಡಿನೇ ತರೋದು ಬಿಟ್ಬಿಡ್ತೀರಾ. ಸೊ ಯಾವಾಗೂ ಇದೇ ಜಾಮೂನ್ ಮಾಡ್ತಾ ಇರ್ತೀರಾ. ಸೊ ಬನ್ನಿ ಗೋಧಿ ಹಿಟ್ಟಲ್ಲಿ ಯಾವ ರೀತಿ ನಾನು ಜಾಮೂನ್ ಮಾಡ್ಕೋತೀನಿ ಅಂಥೇಳಿ ಸೊ ನೋಡ್ಕೊಂಬರೋಣ. ಜಾಮೂನ್ ಮಾಡೋದಕ್ಕೆ ಫಸ್ಟು ನಾನಿಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ಐದಾರು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ತೆಗೆದಿಟ್ಕೊಂಡ್ಬಿಡೋಣ. ಆಮೇಲೆ ಬೇಗ ಬೇಗನೆ ನಾವು ಸಕ್ಕರೆ ಪಾಕ ಮಾಡಿಕೊಂಡು ಜಾಮೂನ್ನ ಮಾಡ್ಕೋಬೋದು. ಇಲ್ಲಿ ಏಲಕ್ಕಿ ಪುಡಿ ಮಾಡಿ ಇಟ್ಟಿದ್ದಾಯಿತು. ನೋಡಿ, ಗೋಧಿ ಹಿಟ್ಟು ನಾವು ಯಾವುದು ಚಪಾತಿ ಮಾಡ್ಕೊಳ್ತೀವೋ ಒಂದು ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಹಾಗೆ ಮುಕ್ಕಾಲು ಕಪ್ ಆಗುವಷ್ಟು ನಾನು ಹಾಲಿನ ಪುಡಿನ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಅಡುಗೆ ಸೋಡಾ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಅಡುಗೆ ದೋಸೆಗಳಿಗೆ ಏನು ಹಾಕ್ತೀವೋ ಆ ಸೋಡದ ಪುಡಿ ಒಂದು ಚಿಟಿಕೆ ಆಗುವಷ್ಟು ಹಾಕಿ ಒನ್ ಟೇಬಲ್ ಸ್ಪೂನ್ ಪೂರ್ತಿಯಾಗಿ ತುಪ್ಪನ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಈ ಥರ ಮುಷ್ಟಿ ಕಟ್ಟಿದ್ರೆ ನಮಗೆ ಹಿಟ್ಟು ಕಟ್ಟೋ ಥರ ಇರಬೇಕು. ಸೊ ಆ ರೀತಿಯಾಗಿ ನಾವು ಕಲಿಸ್ಕೊಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರಾದರೂ ಸರಿ, ಇಲ್ಲಾಂದರೆ ಹಾಲಾದರೂ ಸರಿ, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಸಾಫ್ಟಾಗಿರೋಂಥ ಹಿಟ್ಟನ್ನ ನಾವು ಕಲಿಸ್ಕೊಬೇಕು. ಚಪಾತಿ ಹಿಟ್ಟು ಹೆಂಗೆ ಕಲಿಸ್ಕೋತೀವೋ ಅಷ್ಟೇ ಸಾಫ್ಟಾಗಿ ಕಲಸಿ ತಗೊಳ್ಳೋಣ. ಆಮೇಲೆ ನಾವು ಇದು ಕಲಿಸ್ಕೊಂಡು ಒಂದು ಐದು ನಿಮಿಷ ಸಕ್ಕರೆ ಪಾಕ ಇಡೋವರೆಗೂ ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಡೋಣ. ಅಷ್ಟರಲ್ಲಿ ಚೆನ್ನಾಗಿ ನೆಂದಿರತ್ತೆ. ಇದೇನು ಜಾಸ್ತಿ ಹೊತ್ತು ನೆನೆಸ್ಬೇಕು ಆ ಥರ ಏನೂ ಇಲ್ಲ. ಈ ಥರ ಕಲಿಸ್ಕೊಂಡ್ಬಿಟ್ಟು ಇಷ್ಟು ಸಾಫ್ಟಾಗಿದ್ದರೆ ಸಾಕು. ಸೊ ಇದು ಒಂದು ಸೈಡ್ ಎತ್ತಿಕ್ಬಿಡೋಣ. ಇವಾಗ ಸಕ್ಕರೆ ಪಾಕಕ್ಕೆ ನಾನು ಇಲ್ಲಿ ಒಂದು ನಾಲ್ಕು ಕಪ್ ಆಗುವಷ್ಟು ಸಕ್ಕರೆನ ತೊಗೊತಾ ಇದ್ದೀನಿ. ನಾಲ್ಕು ಕಪ್ಗೆ ಅಂದರೆ ಒಂದು ಸ್ವಲ್ಪ ಸಕ್ಕರೆ ಪಾಕ ಜಾಸ್ತಿ ಇರಬೇಕು. ಒಂದು ಲೋಟ ಆಗುವಷ್ಟು ನೀರು ಹಾಕಿದ್ದೀನಿ. ನಾಲ್ಕರಿಂದ ನಾಲ್ಕೂವರೆ ಕಪ್ ಆಗುವಷ್ಟು ಸಕ್ಕರೆ. ನೀವು ಸಕ್ಕರೆ ಪಾಕ ಎಷ್ಟು ಬೇಕು ನೋಡ್ಕೊಂಡು ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಇದು ಜಾಮೂನ್ ಏನಿದೆ ಸ್ವಲ್ಪ ಜಾಸ್ತಿ ಇರ್ಕೊಳ್ಳುತ್ತೆ. ಅಂದರೆ ನೀವು ನಾಳೆ ತಿನ್ನಬೇಕು ಅಂದರೆ ಇವತ್ತೇ ಮಾಡಿಡಬೇಕಿದು, ಯಾಕಂದರೆ ಇದು ಸಕ್ಕರೆ ಪಾಕ ಎಲ್ಲ ಹೀರ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡ್ಸುತ್ತೆ. ಹಾಗಾಗಿ ಇವಾಗ ಒಂದು ಲೋಟ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಕೇಸರಿ ದಳ ಹಾಗೆ ಏಲಕ್ಕಿ ಸಿಪ್ಪೆ ಕೂಡ ಹಾಕಿದ್ದೀನಿ. ಏಲಕ್ಕಿ ಆಮೇಲೆ ಹಾಕ್ತೀನಿ, ಏಲಕ್ಕಿ ಪುಡಿ ಮಾಡಿಟ್ಟಿರೋದನ್ನು ಆಮೇಲೆ ಹಾಕೋಣ. ಇವಾಗ ಸಿಪ್ಪೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸೊ ಎಷ್ಟು ಚೆನ್ನಾಗಿ ಕುದ್ದು ಕುದ್ದು ನಮಗೆ ತಿಕ್ಕಾಗಿ ಬರುತ್ತೆ ನಮಗೆ ಸಕ್ಕರೆ ಪಾಕ. ಸೊ ತೋರಿಸ್ತೀನಿ ಆಮೇಲೆ ಯಾವ ಥರ ಇರಬೇಕು ಅಂಥೇಳಿ. ಸೊ ಆಮೇಲೆ ಇವಾಗ ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಜಾಮೂನೆಲ್ಲ ಚಿಕ್ಕ ಚಿಕ್ಕದಾಗಿರೋಂಥ ಜಾಮೂನ್ನ ಕಟ್ಟಿ, ಅಂದರೆ ಟಿ ವಿ ನೋಡ್ತಾನೆ, ಯಾಕಂದರೆ ಸ್ವಲ್ಪ ಟೈಮ್ ಹಿಡಿಸುತ್ತೆ ಇದು. ಸಣ್ಣ ಸಣ್ಣದಾಗಿ ಒಂಚೂರು ಕ್ರ್ಯಾಕ್ ಇಲ್ದಿರ ನಾವು ಈ ರೀತಿ ಸಾಫ್ಟಾಗಿ ಉಂಡೆಗಳನ್ನ ಮಾಡಿ ತಗೊಳ್ಬೇಕು. ಎಲ್ಲ ಉಂಡೆ ಕಟ್ಟಿ ಇಟ್ಟಿದ್ದಾಯಿತು. ಇವಾಗ ನೋಡಿ ಸಕ್ಕರೆ ಪಾಕ ಕೂಡ ರೆಡಿ ಆಗ್ತಾ ಇದೆ. ಇದು ಇನ್ನೂ ರೆಡಿ ಆಗಬೇಕು. ಅಷ್ಟರಲ್ಲಿ ನಾವು ಎಲ್ಲ ಜಾಮೂನು ಕರೆದು ಬಿಡೋಣ ಅಂಥೇಳಿ ಫಸ್ಟು ನಾನು ಗ್ಯಾಸ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ, ಸೊ ನೀವು ಎಷ್ಟನ್ನಾದರೂ ಜಾಮೂನು ಹಾಕ್ಕೊಳ್ಳಿ, ಇದು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಹಾಗೆ ಕ್ರ್ಯಾಕ್ ಕೂಡ ಆಗಲ್ಲ. ಸೊ ಏನು ಮೇಯ್ನ್ ಅಂದರೆ ಇದಕ್ಕೆ ನಾವು ಹಿಟ್ಟನ್ನ ಚೆನ್ನಾಗಿ ಕೈಯಿಂದ ಒತ್ತುತ್ತಾ ಒತ್ತುತ್ತಾ ಸಣ್ಣ ಸಣ್ಣದಾಗಿ ಒಂಚೂರು ಕ್ರ್ಯಾಕ್ ಇಲ್ದಿರೆ ಉಂಡೆಗಳನ್ನ ಕಟ್ಕೋಬೇಕು. ಅದೇ ಮೇಯ್ನ್ ಇದಕ್ಕೆ, ಇಲ್ಲಾಂದರೆ ಎಲ್ಲ ಕ್ರ್ಯಾಕ್ ಬಿಟ್ಬಿಡುತ್ತೆ ಎಣ್ಣೆಲಿ ಹಾಕಿದ ತಕ್ಷಣ.
ಆದಷ್ಟು ಕಡಿಮೆ ಉರಿ ಇಟ್ಕೊಂಡೇ ಕರಿಬೇಕು. ಫುಲ್ಲು ಗೋಲ್ಡನ್ ಕಲರ್ ಬರುತ್ತೆ ನಮಗೆ ಇದು. ಏನಾದರೂ ಬೇಗ ಬೇಗ ನೀವು ಗ್ಯಾಸ್ ಹೈ ಫ್ಲೇಮಲ್ಲಿ ಇಟ್ಟು ಮಾಡಿಕೊಂಡ್ರೆ ನಿಮಗೆ ಮೇಲೆ ಮಾತ್ರ ಕಪ್ಪಗಾಗಿ ಒಳಗಡೆ ಹಂಗೆ ಹಸಿ ಹಸಿ ಇರುತ್ತೆ. ಜಾಮೂನ್ ಎಲ್ಲ ಕರಿಯೋ ಅಷ್ಟರಲ್ಲಿ ಈ ಕಡೆ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಅಂದರೆ ಜಾಸ್ತಿ ಒಂದೆಳೆ ಪಾಕ ಅದೆಲ್ಲ ಬೇಡ, ಮಾಮೂಲಿ ಸಿಂಪಲಾಗಿ ಸೊ ಅಂಟು ಪಾಕ ಥರ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಗಟ್ಟಿ ಇರಬೇಕು ನಮಗೆ, ಆವಾಗ ಜಾಸ್ತಿ ದಿವಸ ಇಟ್ಟು ತಿನ್ಬೋದು ಇದನ್ನು. ನೋಡಿ, ಈ ಹದಕ್ಕಿರಬೇಕು ಸಕ್ಕರೆ ಪಾಕ. ಕುದ್ದು ಕುದ್ದು ನಮಗೆ ಈ ಹದಕ್ಕಾಗಿದೆ. ನಮಗೆ ಜಾಮೂನ್ ಖಾಲಿಯಾಗಿ ಮತ್ತೇನಾದರೂ ನಮಗೆ ಈ ಸಕ್ಕರೆ ಪಾಕ ಮಿಕ್ತು ಅಂದರೆ ಬೇರೆ ಏನಾದರೂ ಸ್ವೀಟ್ ಮಾಡ್ಕೋಬೋದು, ಇಲ್ಲ ಟೀ ಮಾಡ್ತಾ ಇರ್ತೀವಲ್ಲ, ಸೊ ಟೀಗೆ ಹಾಕಿ ಕೂಡ ಟೀ ಮಾಡ್ಕೋಬೋದು. ನೋಡಿ, ಜಾಮೂನ್ ಎಲ್ಲ ಕರೆದಿಟ್ಟಿರೋದನ್ನು ಬಿಸಿ ಬಿಸಿ ಇರೋವಂಥ ಸಕ್ಕರೆ ಪಾಕಕ್ಕೆ ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಫುಲ್ಲು ಒಂದು ದಿವಸ ಹಾಗೆ ಬಿಡಬೇಕು. ಆವಾಗ ನಮಗೆ ನೆಕ್ಸ್ಟ್ ಡೇ ನೋಡಿ ನೀವು ಈ ರೀತಿಯಾಗಿ ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡು ತುಂಬಾ ಸಾಫ್ಟಾಗಿ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಾನು ಯಾವ ಥರ ಆಗಿರತ್ತೆ ಸಕ್ಕರೆ ಪಾಕ ಹಿಡ್ಕೊಂಡು ಅಂತೇಳಿ. ಮತ್ತು ರುಚಿಯಲ್ಲಂತೂ ನಿಮಗೆ ಮಾ ಎಲ್ಲೂ ತಿಂದಿರಲ್ಲ, ಅಷ್ಟು ಚೆನ್ನಾಗಿರತ್ತೆ ಈ ಜಾಮೂನು. ಈ ಜಾಮೂನ ಮಾಡಿಬಿಟ್ಟು ನೀವು ಎಷ್ಟು ದಿವಸ ಆದರೂ ನೀವು ಫ್ರಿಜ್ಜಲ್ಲಾದರೂ ಎತ್ತಿಕ್ಕಿ, ಇಲ್ಲಾಂದರೆ ಹಾಗೆ ಆಚೆ ಇಟ್ಟರು ಕೂಡ ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡಿ ತಿನ್ಬೋದು. ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕಿ ಇಟ್ಬಿಡಿ, ಯಾವಾಗ ಬೇಕು ಆವಾಗ ಒಂದೊಂದೇ ಜಾಮೂನು ಎತ್ಕೊಂಡು ತಿನ್ಬೋದು. ತುಂಬಾ ರುಚಿ ಇರುತ್ತೆ. ಸೊ ಕಡಿಮೆ ಖರ್ಚಲ್ಲಿ ಈ ರೀತಿಯಾಗಿ ಜಾಮೂನ ಮಾಡ್ಕೊಳ್ಳಿ. ಸೊ ನಾನಂತೂ ಇವಾಗ ಈ ಥರ ಜಾಮೂನು ಮಾಡೋದು ಕಲ್ತ್ಕೊಂಡ ಮೇಲೆ ಜಾಮೂನ್ ಪುಡಿ ಪ್ಯಾಕೆಟ್ಸ್ನ ಮನೆಗೆ ತರೋದೇ ಇಲ್ಲ. ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂತಾರೆ. ಸಣ್ಣ ಪುಟ್ಟ ಫಂಕ್ಷನ್ಗಳಾಗ್ಬೋದು, ಸೊ ಬರ್ತಡೇಗೆಲ್ಲನೂ ಈ ರೀತಿಯಾಗಿ ಜಾಮೂನ್ಗಳನ್ನ ಮಾಡ್ಕೊಳ್ಳಿ. ಸೊ ಅಂದರೆ ಒಂದು ಎರಡು ದಿವಸ ಮುಂಚೆ ಮಾಡ್ಕೊಳ್ಳಿ, ಚೆನ್ನಾಗಿ ನೆಂದಿರತ್ತೆ. ಅದನ್ನು ಒಂದು ಸ್ವಲ್ಪ ಬೇಗ ಮಾಡಿಕೊಂಡು ಆಮೇಲೆ ನಿಧಾನಕ್ಕೆ ತಿನ್ಬೋದು. ನೀವು ಎಷ್ಟೇ ದಿವಸ ಸ್ಟೋರ್ ಮಾಡಿ. ಸೊ ಇವತ್ತಿನ ಈ ಜಾಮೂನ್ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇವತ್ತಿನ ಎಲ್ಲ ರೆಸಿಪಿ ಡೈಲಿ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೇ ಕಮೆಂಟ್ ಮಾಡಿ. ಬಾಯ್.